Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಮಕರ ರಾಶಿಯವರಿಗೆ ಈ ಬರುವಂತಹ ದಿನಗಳು ಸೆಪ್ಟೆಂಬರ್ ಮಾಸದಲ್ಲಿ ಯಾವ ರೀತಿ ಅನುಕೂಲ ಇದೆ, ಯಾವುದಾದರೂ ಸ್ವಲ್ಪ ಅನುಕೂಲತೆ ಇದೆ. ಯಾಕಂದರೆ ಕಳೆದ ಮಾರ್ಚಿನಲ್ಲಿ ಇವರಿಗೆ ಸಾಡೆ ಸಾತಿನ ಸಮಸ್ಯೆ ಬಗೆಹರಿದರು ಬಗೆಹರಿದರೂ ಕೂಡ ಇವರು ಕೆಲವೊಂದು ಸಮಸ್ಯೆಗಳಿಂದ ಈಗ ಮುಖ್ಯವಾಗಿ ಇಂದಿನ ದಿನಗಳಲ್ಲಿ ಮಕರ ರಾಶಿಯವರು ತುಂಬ ಏರುಪೇರುಗಳು ಅನ್ನೋದನ್ನು ಹಣಕಾಸಿನ ವ್ಯವಹಾರಗಳಲ್ಲಿ ಆಗಿರಬಹುದು, ಕುಟುಂಬ ವ್ಯವಹಾರಗಳಲ್ಲಿ ಆಗಿರಬಹುದು, ತುಂಬ ಜನ ತುಂಬ ಆತಂಕಕ್ಕೆ ಒಳಗಾಗ್ತಾ ಇದ್ದಾರೆ. ಏನಪ್ಪ ಇದು, ನಮ್ಮ ಜೀವನದಲ್ಲಿ ಸಾಡೆ ಸಾತ್ ಅಂತ ಹೇಳಿದರು, ಅದು ಮುಗಿದರೂ ಯಾಕೆ ನಮ್ಮ ಜೀವನದಲ್ಲಿ ಇನ್ನೂ ಈ ಸಮಸ್ಯೆಗಳು ಬಗೆಹರಿಯಲಿಲ್ಲ, ಇನ್ನು ಹಣಕಾಸಿನ ವ್ಯವಸ್ಥೆಯಲ್ಲಿ ತುಂಬ ತೊಂದರೆಗಳು ಅನುಭವಿಸ್ತಾ ಇದ್ದೇವೆ, ಇನ್ನು ಏನಕ್ಕೆ ನಮ್ಮ ಸಮಸ್ಯೆಗಳು ಅಂತ ಈ ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಆತಂಕವನ್ನು ಬೀಳ್ತಾ ಇರ್ತಾರೆ. ಆದರೆ ಸೆಪ್ಟೆಂಬರ್ ಹದಿನೈದರ ನಂತರ ಕೆಲವೊಂದು ವಿಷಯಗಳ ಮುಖಾಂತರ ಇವರು ಜೀವನದಲ್ಲಿ ಕೆಲವೊಂದು ಶುಭ ಪರಿಣಾಮಗಳು ಅನ್ನೋದು ನಾವು ಗಮನಿಸಬಹುದು. ಮುಖ್ಯವಾಗಿ ಇಂದಿನ ದಿನಗಳು ಅಂದರೆ ನಾವು ಮುಂಚೆ ನೋಡುವುದಾದರೆ ಈ ಮಕರ ರಾಶಿಯವರಿಗೆ ಎರಡು ಪ್ರಧಾನವಾಗಿರುವಂಥ ಗ್ರಹಗಳು ಸ್ವಲ್ಪ ತೊಂದರೆ ನೀಡ್ತಾ ಇತ್ತು. ಅಂದರೆ ಆ ಸಾಡೆ ಸಾತಿನ ನಂತರ ಅಥವಾ ಇಂದಿನ ತಿಂಗಳು ತಿಂಗಳುಗಳಲ್ಲಿ ಅದರಲ್ಲಿ ರವಿ ಮತ್ತು ಬುಧ ಇವರಿಬ್ಬರೂ ಕೂಡ ಈ ಬೇರೆ ಬೇರೆ ಗ್ರಹಗಳಿಗೆ ಇವರ ಇಬ್ಬರು ಪ್ರಭಾವದಿಂದ ಅಡ್ಡು ಬರಬಾರದು ಅಂದರೆ ಕೆಲವೊಂದು ವಿಷಯಗಳಲ್ಲಿ ತಡೀತಾ ಇತ್ತು. ಬೇರೆ ಗ್ರಹಗಳು ಕೊಡ್ತಾ ಇರುವಂಥ ಕೆಲವೊಂದು ಶುಭ ಫಲಗಳನ್ನು ಕೂಡ ಎರಡು ಗ್ರಹಗಳು ಸ್ವಲ್ಪ ತಡೀತಾ ಇರೋದ್ರಿಂದ ಸ್ವಲ್ಪ ನಿಮಗೆ ಪ್ರತಿಕೂಲ ಫಲಗಳನ್ನು ನೀವು ಇಂದಿನ ತಿಂಗಳಲ್ಲಿ ಈಗ ನೋಡ್ತಾ ಇದ್ರಿ. ಈಗಲೇ ಅಂದರೆ ನಿಮಗೆ ಈ ಸಾಡೆ ಸಾತಿನ ಸಮಸ್ಯೆ ಆತಂಕ ಅನ್ನೋದು ಮುಗಿದಿದೆ. ಬಟ್ ಆದರೆ ಈ ಸೆಪ್ಟೆಂಬರ್ ಹದಿನೈದರ ನಂತರ ಒಂದು ಮೂರು ಪ್ರಧಾನ ಗ್ರಹಗಳು ನಿಮಗೆ ಕೆಲವೊಂದು ಅನುಕೂಲ ಫಲಗಳನ್ನು ನೀಡ್ತಾ ಇದೆ. ಯಾವ ಗ್ರಹ ಯಾವ ರೀತಿ ಅನುಕೂಲ ಫಲಗಳನ್ನು ನೀಡ್ತಾ ಇದೆ, ಮಕರ ರಾಶಿಯವರಿಗೆ ಒಳ್ಳೆ ದಿನಗಳು ಅಥವಾ ಒಳ್ಳೆ ಗೋಚಾರ ಫಲಗಳು ಇರುತ್ತಾ ಅನ್ನುವಂತಹ ತಿಳ್ಕೊಳ್ಳೋದಕ್ಕೆ ಮುಂಚೆ ಇನ್ನು ಇನ್ ಕೇಸ್ ನಿಮ್ಮ ಪರ್ಸ್ನಲ್ ಜಾತಕದಲ್ಲಿ ಕೂಡ, ನಿಮ್ಮ ಪರ್ಸ್ನಲ್ ಚಾರ್ಟ್ನಲ್ಲಿ ಕೂಡ ಇನ್ ಕೇಸ್ ಏನಾದರೂ ಸಮಸ್ಯೆಗಳಿದೆಯಾ ಅಥವಾ ಏನಾದರೂ ಈ ಗ್ರಹ ದೋಷಗಳು ಇದೆಯಾ, ಈಗ ನಡೀತಾ ಇರುವಂತಹ ದಶೆ ಅಂತರ್ದಶೆ ಏನಿದೆ, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಯಾವ ಟೈಮಲ್ಲಿ ತುಂಬ ಚೆನ್ನಾಗಿ ಈ ವಿಷಯಗಳೆಲ್ಲ ಯಾವ ಗ್ರಹ ಬಲವಾಗಿ ನಿಮಗೆ ಶುಭ ಫಲಗಳನ್ನು ನೀಡ್ತಾ ಇದೆ, ಇದೆಲ್ಲ ಕೂಡ ಪರ್ಸ್ನಲ್ ಚಾರ್ಟ್ ಮುಖಾಂತರ ಕೂಡ ತಿಳ್ಕೊಬೇಕಾಗಿರುತ್ತೆ. ಆದರೆ ಸೊ ಆದ್ದರಿಂದ ನಿಮಗೆ ಆಸಕ್ತಿ ಇದ್ದರೆ ಒಂದು ಸಾರಿ ನಿಮ್ಮ ಪರ್ಸ್ನಲ್ ಚಾರ್ಟ್ನ ವಿಶ್ಲೇಷಣೆ ಮಾಡಿಸಿಕೊಳ್ಳೋದು, ಅನಲೈಸ್ ಮಾಡಿಸಿಕೊಳ್ಳೋದು ಉತ್ತಮ. ಈ ಸೆಪ್ಟೆಂಬರ್ ಹದಿನೈದರ ನಂತರ ಈ ಮೂರು ಗ್ರಹಗಳು ಅನುಕೂಲ ಫಲಗಳನ್ನು ನೀಡ್ತಾ ಇದೆ ಅಂತ ಹೇಳಿದ್ವಲ್ಲ. ಮುಖ್ಯವಾಗಿ ಈ ಕನ್ಯಾ ರಾಶಿಯಲ್ಲಿ ಸೂರ್ಯ ಬುಧ ಇರ್ತಾರೆ. ಇನ್ನು ಸಿಂಹ ರಾಶಿಯಲ್ಲಿ ಮುಖ್ಯವಾಗಿ ಶುಕ್ರ ಗ್ರಹ ಇರ್ತಾರೆ. ಇನ್ನು ತುಲಾ ರಾಶಿಯಲ್ಲಿ ಈ ಕುಜಗ್ರಹ ಸೆಪ್ಟೆಂಬರ್ ಹದಿಮೂರರ ನಂತರ ಸ್ವಲ್ಪ ಇಂದಿನ ದಿನಗಳಿಂದ ಪಡ್ತಾ ಇರುವಂಥ ಕಷ್ಟಗಳಿಂದ, ಸಮಸ್ಯೆಗಳಿಂದ, ಆತಂಕಗಳಿಂದ ಸ್ವಲ್ಪ ಉಸಿರು ತಗೊಳ್ಳೋಕ್ಕೆ ಅಂತ ಹೇಳ್ತೀವಲ್ಲ, ಅಂದರೆ ಸ್ವಲ್ಪ ರಿಲೀಫ್ ಆಗೋದಕ್ಕೂ ಸ್ವಲ್ಪ ಉಪಶಮನವನ್ನು ಪಡೆಯೋದಕ್ಕೆ ಅನುಕೂಲಕರವಾಗಿರುತ್ತೆ. ಒಂದು ಟೈಮ್ ಬಂದಿದೆ, ಏನಪ್ಪ ಇದು ಸಾಡೆ ಸಾತ್ ಮುಗಿದಿದೆ, ಇನ್ನೂ ನಮಗೆ ತೊಂದರೆಗಳು ಕಮ್ಮಿ ಆಗಲಿಲ್ಲ, ಹಣಕಾಸಿನ ವ್ಯವಹಾರಗಳು ಇನ್ನೂ ತೊಂದರೆ, ಸಾಲ ಬಾಧೆಗಳು ಇತ್ಯಾದಿ ವಿಷಯಗಳು ಏನಾದರೂ ಅಂಥ ಸಮಸ್ಯೆಗಳು ಫೇಸ್ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಒಂದು ರೀತಿ ರಿಲೀಫ್ ಪೀರಿಯಡ್ ಅಂತಾನೆ ಹೇಳ್ಬೋದು. ಅಂದರೆ ಈ ಮುಖ್ಯವಾಗಿ ಯಾವುದಾದರೂ ಒಂದು ಇಂದಿನ ದಿನಗಳಲ್ಲಿ ಒಂದು ಪ್ರಯತ್ನ ಆಗಿರಬಹುದು, ಕೆಲವೊಂದು ವಿಷಯಗಳನ್ನು ಕೆಲವೊಂದು ಅವಕಾಶಗಳಲ್ಲಿ ವೈಫಲ್ಯ, ಫೇಲ್ಯೂರ್ ಒಂದ್ ಹೊಂದಿ ಹೊಂದಿರೋದಾಗಿರಬಹುದು. ಸೊ ಅಂತಹ ವಿಷಯಗಳು ಇನ್ನ ಇಲ್ಲ ಇನ್ನು ಕೈ ಮೀರಿ ಹೋಗ್ತಾ ಇದೆ, ಸೊ ಕಂಟ್ರೋಲ್ಗೆ ಬರ್ತಾ ಇಲ್ಲ ಕೆಲವೊಂದು ವಿಷಯಗಳು ಏನಿರುತ್ತೋ ಅಂತಹ ಪ್ರಯತ್ನಗಳು ನಿಮ್ಮ ಕಂಟ್ರೋಲ್ ತಗೊಳ್ಳೋದಕ್ಕೆ ಅಥವಾ ನಿಮ್ಮ ಅಂಡರಲ್ಲಿ ವಿಷಯಗಳ ಮುಖಾಂತರ ಕೆಲವೊಂದು ಈ ನಿಂತು ಹೋಗಿರುವಂತಹ ಕೆಲಸಗಳನ್ನು ಮತ್ತೆ ಸ್ಟಾರ್ಟ್ ಮಾಡೋದಕ್ಕೆ ಅದಕ್ಕೆ ಕೆಲವೊಂದು ವ್ಯಕ್ತಿಗಳ ಸಹಾಯ ಸಹಕಾರಿಗಳಾಗಿರಬಹುದು. ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲಕರವಾಗಿರುತ್ತೆ. ಯಾಕಂದರೆ ಈ ಸೆಪ್ಟೆಂಬರ್ ಹದಿನೈದರವರೆಗೂ ಕೂಡ ಸ್ವಲ್ಪ ಸ್ವಲ್ಪ ಅಂದರೆ ಯಾವ ರೀತಿ ಹೆಲ್ತ್ ವೈಸ್ ನೋಡ್ಕೊಳ್ಳೋ ನೋಡಿಕೊಂಡ್ರೂ ಕೂಡ ದೇಹದಲ್ಲಿ ಸ್ವಲ್ಪ ಟೈರ್ಡ್ನೆಸ್ ಆಗಿರಬಹುದು ಅಥವಾ ಫಿಸಿಕಲಿ ಸೈಕಾಲಜಿಕಲಿ ಸ್ವಲ್ಪ ತೊಂದರೆಗಳನ್ನೋದು ಅನುಭವಿಸ್ತಾ ಇರ್ತಾರೆ. ಆದರೆ ಈ ಹದಿನೈದರ ನಂತರ ಈ ದೈಹಿಕ ಮಾನಸಿಕ ಆರೋಗ್ಯ ಸಮಸ್ಯೆಗಳಾಗಿರಬಹುದು, ಇವೆಲ್ಲ ಕೂಡ ಸ್ವಲ್ಪ ರಿಲೀಫ್ ಕೊಡುತ್ತೆ. ಇವನ್ ಆರೋಗ್ಯ ಸಮಸ್ಯೆಗಳಲ್ಲಿ ಕೂಡ ಸ್ವಲ್ಪ ನಿಮಗೆ ಅನುಕೂಲಕರವಾಗಿರುವಂಥ ಫಲಗಳನ್ನು ನೀವು ನಿರೀಕ್ಷಿಸಬಹುದು. ಅಂದರೆ ಪಡೆದು ಸ್ವಲ್ಪ ಎನರ್ಜೆಟಿಕ್ ಆಗಿ, ಅಂದರೆ ಯಾವುದೇ ತುಂಬ ಹುಷಾರಾಗಿ ಅಥವಾ ಆರೋಗ್ಯವಂತರಾಗಿ ಕೆಲವೊಂದು ವಿಷಯಗಳನ್ನು ಎನರ್ಜೆಟಿಕ್ ಆಗಿ ನೀವು ಆರಂಭ ಮಾಡೋದಕ್ಕೆ ಅನುಕೂಲಕರವಾಗಿರುತ್ತೆ. ಇನ್ನು ಮಕರ ರಾಶಿಯವರಿಗೆ ಇನ್ ಕೇಸ್ ಈ ಪ್ರೀತಿ ಪ್ರೇಮ ವ್ಯವಹಾರಗಳು, ಲವ್ ಅಫೇರ್ಸು, ಈ ವೈವಾಹಿಕ ಜೀವನದಲ್ಲಿ ಏನಾದರೂ ಈ ಮುಖ್ಯವಾಗಿ ಸ್ತ್ರೀಯರಿಗೆ ಪುರುಷರಿಗೆ ದಂಪತಿಗಳಿಗೆ ಮಧ್ಯೆ ಏನಾದರೂ ಕೆಲವೊಂದು ಸಮಸ್ಯೆಗಳು ಅದನ್ನು ಸಾಲ್ವ್ ಮಾಡಿಕೊಳ್ಳೋದಕ್ಕೆ, ಪರಿಹಾರ ಮಾಡಿಕೊಳ್ಳೋದಕ್ಕೆ ಈ ಟೈಮ್ ಸೆಪ್ಟೆಂಬರ್ ಹದಿನೈದರ ಮುಂದೆ ಆದಮೇಲೆ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ. ಅಂದರೆ ನಿಮ್ಮನ್ನು ಈ ಮಾನಸಿಕವಾಗಿ ಅಥವಾ ದ್ವೇಷ ಮಾಡ್ತಾ ಇರುವಂಥ ವ್ಯಕ್ತಿಗಳು ಅಥವಾ ನೀವು ಕೆಲವೊಂದು ಒಳ್ಳೆಯ ವಿಷಯಗಳನ್ನು ಮಾಡೋಕ್ಕೆ ಹೋಗಿ ಕೂಡ ಕೆಲವೊಂದು ವ್ಯಕ್ತಿಗಳಿಗೆ ಕೆಟ್ಟದ್ದು ಎದುರಾಗ್ತಾ ಇರುತ್ತೆ. ಏನಾದರೂ ಒಳ್ಳೆಯ ವಿಷಯಗಳು ಹೇಳಿದ್ರೂ ಆಪೋಸಿಟ್ ಇರುವಂಥ ವ್ಯಕ್ತಿಗಳು ಅದು ತಪ್ಪಾಗಿ ಅರ್ಥ ಮಾಡಿಕೊಂಡಿರ್ತಾರೆ. ಈ ಹಣ ಈ ಮಾನವನ ಜೀವನದಲ್ಲಿ ಪ್ರೀತಿ, ದ್ವೇಷ, ಈ ಕಾರುಣ್ಯ, ದಯ ಅನ್ನೋದು ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಏನಪ್ಪ ಅಂದರೆ ನಿಮ್ಮನ್ನು ದ್ವೇಷಿಸುವಂತಹ ವ್ಯಕ್ತಿಗಳು ಇಲ್ಲ ನಿಮ್ಮನ್ನು ನಿಮ್ಮ ಮೇಲೆ ಸ್ವಲ್ಪ ಕೋಪ ಇರುವಂಥ ವ್ಯಕ್ತಿಗಳು, ಅಂತಹ ವ್ಯಕ್ತಿಗಳು ನಿಮಗೆ ಸ್ವಲ್ಪ ಹತ್ರ ಆಗೋದಕ್ಕೆ, ಅಂದರೆ ನಿಮ್ಮ ಮತ್ತೆ ಒಳ್ಳೆತನವನ್ನು ಅರ್ಥ ಮಾಡಿಕೊಂಡು ಬೈ ಮಿಸ್ಟೇಕ್ ನಾವು ಏನೋ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇವೆ, ಸೊ ಆ ವ್ಯಕ್ತಿ ಅಂಥವಳಲ್ಲ ಅನ್ನೋ ಕೆಲವೊಂದು ವಿಷಯಗಳು ಮುಖಾಂತರ ಮತ್ತೆ ಆ ವ್ಯಕ್ತಿಗಳು ನಿಮ್ಮ ಕಾಂಟ್ಯಾಕ್ಟಲ್ಲಿ ಬರೋದಕ್ಕೆ ಅಥವಾ ನಿಮ್ಮ ಜೊತೆ ನಮ್ಮ ಸಂಬಂಧ ಬಾಂಧವ್ಯಗಳನ್ನು ಕಂಟಿನ್ಯೂ ಮಾಡೋದಕ್ಕೆ ಅನುಕೂಲಕರವಾಗಿರುತ್ತೆ. ಇನ್ನು ಪ್ರಮುಖವಾಗಿ ಕೆಲವೊಂದು ಮುಖ್ಯವಾಗಿರುವಂಥ ವಿಷಯಗಳಲ್ಲಿ ಏನಾದರೂ ಆತಂಕಗಳು, ವಿಳಂಬತೆ, ಆಲಸ್ಯ ಇತ್ಯಾದಿ ವಿಷಯಗಳನ್ನೆಲ್ಲ ಕೂಡ ನಿಮ್ಮ ಸಮಯ ಪ್ರಜ್ಞೆಯಿಂದ ಅಥವಾ ನಿಮ್ಮ ಈ ಕೆಲವೊಂದು ತಂತ್ರಗಳಿಂದ ನಿಮ್ಮಲ್ಲಿರುವಂಥ ಸ್ಟ್ರಾಟಜಿಸಿಂದ ನಿಮಗೆ ಇರುವಂತಹ ಪರಿಚಯಗಳಿಂದ ಈ ವಿಷಯಗಳನ್ನು ಸ್ವಲ್ಪ ಓವರ್ಕಮ್ ಮಾಡಿಸಿ ವೆರಿ ಕ್ವಿಕ್ ನೀವು ಆಕ್ಷನ್ ಕಂಪ್ಲೀಟ್ ಮಾಡೋದಕ್ಕೆ ಅನುಕೂಲಕರವಾಗಿರುತ್ತೆ. ಮತ್ತು ಎಗೈನ್ ಯಾವುದಾದ್ರೂ ಒಂದು ಕಾರಣದಿಂದ ನಿಮ್ಮ ಆದಾಯ ಮಾರ್ಗಗಳು ನಿಮಗೆ ಸಂಪಾದನೆಯನ್ನು ನೀಡುವಂಥ ಕೆಲವೊಂದು ಅವಕಾಶಗಳು ಏನಾದರೂ ಸ್ಟಾಪ್ ಆಗಿದೆ, ಕಂಪ್ಲೀಟಾಗಿ ನಿಮಗೆ ಬರುವಂತಹ ಹೋಲ್ಡ್ ಆಗಿರಬಹುದು ಅಥವಾ ಸ್ಟಾಪ್ ಆಗಿರಬಹುದು, ಅಥವಾ ಈ ರೀತಿ ಅಂದರೆ ನಿಮಗೆ ಆದಾಯವನ್ನು ಮತ್ತೆ ಪುನಃ ಅದು ಉದ್ಯೋಗ ರೂಪದಲ್ಲಿ ಆಗಿರಬಹುದು, ವೃತ್ತಿ ವ್ಯವಹಾರಗಳಲ್ಲಿ ಆಗಿರಬಹುದು, ಬೇರೆ ಆದಾಯ ಮೂಲಗಳಿಂದ ಆಗಿರಬಹುದು, ಮತ್ತು ಆದಾಯ ಇನ್ಕಮ್ ಫ್ಲೋ ಅನ್ನೋದು ಸ್ಟಾರ್ಟ್ ಆಗೋದಕ್ಕೆ ಸೆಪ್ಟೆಂಬರ್ ಹದಿನೈದರ ಮೇಲೆ ಅನುಕೂಲಕರವಾಗಿರುತ್ತೆ. ಅದೇ ರೀತಿ ನಿಮಗಿರುವಂಥ ಅಪರ್ಚುನಿಟೀಸ್ನ ಇನ್ ಕೇಸ್ ಅಪರ್ಚುನಿಟೀಸಿಂದ ನಮಗೆ ಕೆಲವೊಂದು ಫೈನಾನ್ಷಿಯಲ್ ಇನ್ಕಮ್ ಅದು ಸಣ್ಣ ಅಂದರೆ ಸಣ್ಣ ಮಟ್ಟದ ಚಿಕ್ಕ ಮಟ್ಟದ ವಿಷಯದಲ್ಲಾಗಿರಬಹುದು ಕೂಡ, ಅದು ನಿಮಗೆ ಮುಂದಿನ ದಿನಗಳಲ್ಲಿ ಅಧಿಕ ಲಾಭಗಳನ್ನು ಕೊಡ್ತಾ ಇರೋದಕ್ಕೆ ಚಾನ್ಸಸ್ ಇರುತ್ತೆ. ಈ ವಿಷಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ತಾವು ಯಾವುದೇ ಆದಾಯವನ್ನು ನೀಡುವಂಥ ಅವಕಾಶವನ್ನು ಕೈ ಬಿಟ್ಕೊಳ್ಳೋದು ಕೊಳ್ಳೋಕ್ಕೆ ಹೋಗಬೇಡಿ. ಅಂದರೆ ಬಂದಿರುವಂಥ ಪ್ರತಿಯೊಂದು ಅವಕಾಶವನ್ನು ಯುಟಿಲೈಸ್ ಮಾಡಿಕೊಂಡ್ರೆ ನಿಮ್ಮ ತ್ರಿಕರಣ ಶುದ್ಧಿಯಿಂದ ಅವಕಾಶಗಳನ್ನು ಕೈ ಹಿಡಿದರೆ ತಪ್ಪದೆ ನಿಮ್ಮ ನಿಮಗೆ ಮುಂದಿನ ದಿನಗಳಲ್ಲಿ ಆದಾಯ ಮಾರ್ಗಗಳು ಮತ್ತು ವಿವಿಧ ವಿವಿಧ ಕಡೆ ಆದಾಯ ಮಾರ್ಗಗಳಿಂದ ಉತ್ತಮವಾಗಿರುವಂಥ ಹಣಕಾಸಿನ ಸೌಲಭ್ಯವನ್ನು ಪಡೆಯುವುದಕ್ಕೆ ಅನುಕೂಲಕರವಾಗಿರುತ್ತೆ. ಇನ್ನು ಭಾಗ್ಯಸ್ಥಾನದಲ್ಲಿರುವಂಥ ರವಿ ತುಂಬ ಅನುಕೂಲಕರವಾಗಿದ್ದಾರೆ. ಯಾವ ರೀತಿ ಅನುಕೂಲ ಮಾಡ್ತಾ ಇದ್ದಾರೆ ರವಿ ಭಾಗ್ಯಸ್ಥಾನದಲ್ಲಿ ಸೆಪ್ಟೆಂಬರ್ ಹದಿನೈದರ ಮೇಲೆ ಅಂದರೆ ಫಾರ್ ಎಕ್ಸಾಂಪಲ್ ನಿಮ್ಮ ಮೇಲೆ ಸುಖ ಸುಮ್ಮನೆ ಏನಾದರೂ ಆರೋಪಗಳು ಮಾಡೋದು ಅಥವಾ ನೀವೇ ಈ ಪರ್ಟಿಕ್ಯುಲರ್ ಯಾವುದಾದ್ರೂ ಒಂದು ವಿಷಯಕ್ಕೆ ಕಾರಣ ಅಂತ ಬೆಳ್ಳತ್ತಿ ತೋರಿಸ್ತಾ ಇರುವಂಥ ವ್ಯಕ್ತಿಗಳಿಗೆ ಅವರ ಪ್ಲಾನ್ ಅವರ ಕುತಂತ್ರಗಳು ನಡೆಯಲ್ಲ. ಅಂದರೆ ಇನ್ ಕೇಸ್ ಅವರು ನಿಮ್ಮ ಮೇಲೆ ಈ ಈ ರೀತಿ ಕೂರಿಸಬೇಕು ಅಂತ ಟ್ರೈ ಮಾಡಿದ್ರೂ, ಈ ರೀತಿ ನಿಮ್ಮ ಮೇಲೆ ಕುತಂತ್ರಗಳು ಮಾಡಿದ್ರೂ, ಕೆಲವೊಂದು ವಿಷಯಗಳನ್ನು ಆರೋಪಗಳು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರೂ ಸಾಧ್ಯ ಆಗಲ್ಲ. ಅದು ಇಮಿಡಿಯೇಟಾಗಿ ನೀವು ಅಲ್ಲ, ಆ ವ್ಯಕ್ತಿ ನೀವು ಅಲ್ಲ, ಅಂತಹ ವ್ಯಕ್ತಿ ನೀವಲ್ಲ ಅಂತ ಈ ಜನಕ್ಕೆ ಬೇಗ ಗೊತ್ತಾಗೋದ್ರಿಂದ ಈ ನಿಮ್ಮ ಮೇಲೆ ಯಾರು ಆರೋಪಗಳು ಮಾಡ್ತಾ ಇರ್ತಾರೋ ಅಂತಹ ವ್ಯಕ್ತಿಗಳಿಗೆ ತಕ್ಕ ಪಾಠವನ್ನು ಹೇಳುವಂತಹ ನೀವೇನು ಮಾಡಬೇಡಿ, ಆಟೋಮೆಟಿಕ್ಕಾಗಿ ಕೆಲವೊಂದು ವಿಷಯಗಳಿಂದ ನಿಮ್ಮ ನೀವೇ ಕಾರಣ ಅಂತ ಪ್ರೂಫ್ ಮಾಡೋದಕ್ಕೆ ಈ ವ್ಯಕ್ತಿಗೆ ಶಕ್ತಿ ಆ ಶಕ್ತಿಗಳೇ ಆಗಲ್ಲ. ಆದ್ದರಿಂದ ಏನಂತಾರೆ, ಅದು ಪ್ಲ್ಯಾನಿಂಗ್ ಕುತಂತ್ರಗಳು ನಿಮ್ಮ ಮುಂದೆ ನಡೆಯಲ್ಲ. ಇನ್ ಕೇಸ್ ಮತ್ತೊಂದು ರೀತಿಯಲ್ಲಿ ರವಿ ಅನುಕೂಲ ಮಾಡ್ತಾ ಇದೆ ಅಂದರೆ ಅದು ಯಾವುದಾದರೂ ಒಂದು ಒಳ್ಳೆ ಸಮಾಜ ಹಿತ ಕಾರ್ಯ, ಯಾವುದಾದರೂ ಒಂದು ಒಳ್ಳೆ ಕೆಲಸ, ಒಳ್ಳೆ ಪ್ರಯತ್ನ ಮಾಡಬೇಕು ಅಂದರೆ ನಮಗೆ ಸಹಜವಾಗಿ ಪ್ರಕೃತಿಯಲ್ಲಿರುವಂತಹ ಪ್ರತಿಯೊಂದು ಜೀವಿ, ಪ್ರತಿಯೊಂದು ಪಂಚಭೂತಗಳು ಸಹಕಾರ ಮಾಡುತ್ತಂತೆ. ಇದರಿಂದ ಒಂದು ಒಳ್ಳೆಯ ಪ್ರಯತ್ನ ಧರ್ಮಬದ್ಧವಾಗಿ ನ್ಯಾಯಬದ್ಧವಾಗಿ ನೀವು ಮಾಡುವಂತಹ ಪ್ರಯತ್ನದಿಂದ ನಾಲ್ಕು ಜನಕ್ಕೆ ಒಳ್ಳೆಯದಾಗ್ತಾ ಇದೆ ಅನ್ನುವಂಥ ಸಂದರ್ಭಗಳಲ್ಲಿ ಈ ಸೃಷ್ಟಿಯಲ್ಲಿರುವಂಥ ಪ್ರತಿಯೊಂದು ಪ್ರಾಣಿ, ಪ್ರತಿಯೊಂದು ವಿಷಯವೂ ಪಂಚಭೂತಗಳು ನಿಮಗೆ ಸಹಾಯವನ್ನು ನೀಡಿ ಆ ಪ್ರಯತ್ನಗಳಲ್ಲಿ ಯಶಸ್ವಿಯಾಗುವ ರೀತಿಯಲ್ಲಿ ಮಾಡ್ತಾ ಇರುತ್ತೆ.
ಈ ರೀತಿ ಏನಾದರೂ ಒಳ್ಳೆ ಪ್ರಯತ್ನ ಮಾಡೋ ಮುಂಚೆ ಇನ್ ಕೇಸ್ ಇಂದಿನ ದಿನಗಳಲ್ಲಿ ಆ ರೀತಿ ವಿಷಯಗಳು ಮಾಡೋದಕ್ಕೆ ಅನುಕೂಲ ಆಗಲಿಲ್ಲ, ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅನ್ನುವಂಥ ಸಂದರ್ಭಗಳಲ್ಲಿ ಈ ಸೆಪ್ಟೆಂಬರ್ ಹದಿನೈದರ ಮೇಲೆ ಹೇಗೆ ನೀವು ಏನಾದರೂ ಅಂಥ ಪ್ರಯತ್ನಗಳು ಕೈ ಹಿಡಿದರೆ ಅದ್ಭುತವಾಗಿ ಆ ಕೆಲಸಗಳು ಪರಿಪೂರ್ಣವಾಗಬಹುದು, ಮಾಡಬಹುದು. ಈ ಇದೇ ಸಂದರ್ಭದಲ್ಲಿ ಶತ್ರುಗಳ ಮೇಲೆ ನಿಮ್ಮ ಅಭಿವೃದ್ಧಿಯನ್ನು ಅಂದರೆ ಅಭಿವೃದ್ಧಿಯಲ್ಲಿ ಆತಂಕಗಳನ್ನು ಸೃಷ್ಟಿಸುವಂಥ ವ್ಯಕ್ತಿಗಳ ಮೇಲೆ ಅವರು ಮಾಡುವಂಥ ದುಷ್ಟ ಪ್ರಯತ್ನಗಳ ಮೇಲೆ ನೀವು ಗೆಲುವು ಅನ್ನೋದು ಅಂದರೆ ಅದ್ಭುತವಾಗಿ ಶತ್ರುಗಳ ಮೇಲೆ ಜಯಬೇರಿ ಅಥವಾ ಶತ್ರುಗಳ ಮೇಲೆ ಮೇಲ್ಗೈ ಸಾಧಿಸೋಕೆ ಅನುಕೂಲಕರವಾಗಿರುತ್ತೆ. ಇನ್ನು ದಶಮ ಸ್ಥಾನದಲ್ಲಿ ಕುಜಗ್ರಹ ಯಾವ ರೀತಿ ಅಂದರೆ ನೀವು ಮಾಡುವಂಥ ವೃತ್ತಿ ಉದ್ಯೋಗಗಳಲ್ಲಿ ಸ್ವಲ್ಪ ಒತ್ತಡದಿಂದ ಇರುವಂಥ ವಾತಾವರಣ ಇರುತ್ತೆ. ಅಂದರೆ ನೀವು ಮಾಡ್ತಾ ಇರುವಂಥ ಕೆಲಸಕ್ಕೆ ಅಡಿಷನಲ್ ಆಗಿ ನಿಮಗೆ ಮತ್ತಷ್ಟು ಜವಾಬ್ದಾರಿಗಳನ್ನು ನಿಭಾಯಿಸುವಂಥ ಸಂದರ್ಭಗಳು ಈ ರೀತಿ ಪರ್ಟಿಕ್ಯುಲರ್ ರೆಸ್ಪಾನ್ಸಿಬಿಲಿಟೀಸ್ ನಿಮ್ಮ ಮೇಲೆ ಬಂದು ಸ್ವಲ್ಪ ಕೆಲಸದಲ್ಲಿ ಒತ್ತಡ ಅನ್ನೋದು ಇರುತ್ತೆ. ಇನ್ನು ವೃತ್ತಿ ವಿಷಯಗಳಲ್ಲಿ ಮೇಲೆ ಪ್ರಯಾ ಪ್ರಯಾಣಗಳು ಅನ್ನೋದು ಗೋಚಾರ ಮಾಡ್ತಾ ಇದೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಕೆಲಸದ ಒತ್ತಡದಲ್ಲಿ ಈ ಕಾರ್ಯ ಸಾಧನೆಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಸರಿಯಾದ ಸಮಯಕ್ಕೆ ಆಹಾರವನ್ನು ಸೇವಿಸೋದ್ರಿಂದ ಯಾವುದು ಯಾವುದೋ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂಥ ತೊಂದರೆ ಒಂದು ಕಂಪ್ಲೀಟ್ ಮಾಡಿದ ಮೇಲೆ ಇನ್ನೊಂದು ಮತ್ತೊಂದು ರೀತಿಯಲ್ಲಿ ಒಂದು ಚಾಲೆಂಜಸ್ಸನ್ನು ಭೇದಿಸ್ತಾ ನೀವು ವೃತ್ತಿ ವೃತ್ತಿ ಉದ್ಯೋಗಗಳು ಸಕ್ಸಸ್ ಆಗ್ತೀರಾ. ಇನ್ನು ಇನ್ ಕೇಸ್ ನಿಮ್ಮ ವೈವಾಹಿಕ ಜೀವನದಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಕೂಡ ಅವು ಈ ಸಮಯದಲ್ಲಿ ಬಗೆಹರಿದು ಮತ್ತೆ ಅನ್ಯೋನ್ಯತೆಯಿಂದ ಜೀವನ ಮಾಡೋದಕ್ಕೆ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಓಕೆ, ಈ ರೀತಿ ವಿಷಯಗಳಿಂದ ಕೆಲವೊಂದು ವಿಷಯಗಳಲ್ಲಿ ಕೇರ್ ಮಾಡ್ತಾ ಇಲ್ಲ, ಅವರಿಗೆ ವ್ಯಾಪಾರದ ಒತ್ತಡ ಅಥವಾ ಉದ್ಯೋಗದ ಒತ್ತಡ ಇದೆ ಅನ್ನೋ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳೋದ್ರಿಂದ ಈ ರೀತಿ ತುಂಬ ಕೆಲವೊಂದು ಸಂದರ್ಭಗಳಲ್ಲಿ ಮ ಮನಸ್ಪರ್ಧೆಗಳು ಬಂದರೂ ಅಂದರೆ ಬಟ್ ನಿಮ್ಮಲ್ಲಿರುವಂಥ ಹಾರ್ಡ್ ವರ್ಕ್ ನೇಚರ್ ನೋಡಿ ಕೂಡ ಸಪೋರ್ಟ್ ಮಾಡೋದಕ್ಕೆ, ಸಹಕಾರ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಇಲ್ಲಿ ರವಿ ಅಧಿಪತಿಯಾಗಿ ಅವರ ಅನುಕೂಲವಾಗಿ ಇದ್ರೂ ಕೂಡ ಸ್ವಲ್ಪ ಕುಜ ಅಂದರೆ ಕುಜ ಸ್ವಲ್ಪ ಮಾನಸಿಕ ಮತ್ತು ಉದ್ಯೋಗದಲ್ಲಿ ಒತ್ತಡ ಕೊಟ್ಟರೂ ಕೂಡ ಅಷ್ಟಮದಲ್ಲಿರುವಂಥ ಶುಕ್ರ ಮಹಾಶಯ ಮುಖ್ಯವಾಗಿ ದುಃಖ ನಾಶ ಅನ್ನೋದು ಅಂದರೆ ಫಾರ್ ಎಕ್ಸಾಂಪಲ್ ನೀವು ಕೆಲವೊಂದು ವಿಷಯಗಳಲ್ಲಿ ಬಾಧೆಯನ್ನು ಬೀಳ್ತಾ ಇದ್ದರೆ ಕೆಲವೊಂದು ಸಮಸ್ಯೆ, ಅನಾರೋಗ್ಯ ಸಮಸ್ಯೆಗಳಿಂದ, ಹಣಕಾಸಿನ ಸಮಸ್ಯೆಗಳಿಂದ, ಕೆಲವೊಂದು ವೈಯಕ್ತಿಕ ಸಮಸ್ಯೆಗಳಿಂದ, ಮನಸ್ಸಿನಲ್ಲಿ ಬಾಧೆಯಿಂದ ಕೂಡಿರುವಂಥ ಭಾವೋದ್ವೇಗಗಳಿಂದ ಅದು ದುಃಖಪೂರಿತವಾಗಿರುವಂಥ ಸಂದರ್ಭಗಳಲ್ಲಿ ಅಂಥ ವಿಷಯಗಳು ಪರಿಹಾರವಾಗುವುದಕ್ಕೆ ಸ್ತ್ರೀ ಪುರುಷರ ನಡುವೆ ಭೇದಗಳನ್ನು ಅಂದರೆ ಈ ವಿವಾದಗಳನ್ನು, ವಾಗ್ವಾದಗಳನ್ನು, ಮನಸ್ಪರ್ಧೆಗಳನ್ನು ಕಳಚೋದಕ್ಕೆ ನೀವು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ಅಂದರೆ ನಿಮ್ಮ ಮೇಲಧಿಕಾರಿಗಳು ಟಾಪ್ ಲೆವೆಲ್ ಲೈಕ್ ಡೈರೆಕ್ಟರ್ಸ್ ಇರ್ತಾರಲ್ಲ, ಈ ಇಂಟರ್ಟ್ಯಾಕ್ ಮಾಡೋದ್ರಿಂದ ನೀವು ಕೆಲವೊಂದು ವಿಷಯಗಳಲ್ಲಿ ಮಾಡಿರೋ ಎಫರ್ಟ್ ಆಗಿರಬಹುದು. ಎಲ್ಲ ಎಲ್ಲ ವಿಷಯದಲ್ಲೂ ಈ ಸೆಪ್ಟೆಂಬರ್ ಹದಿನೈದರ ನಂತರ ಒಳ್ಳೆ ಶುಭ ಫಲಗಳನ್ನು ನೀವು ಪಡೆಯುತ್ತೀರಿ ಈ ಮಕರ ರಾಶಿಯವರು. ನೋಡಿದ್ರಲ್ಲ, ಈ ಸೆಪ್ಟೆಂಬರಲ್ಲಿ ಹದಿನೈದರ ನಂತರ ಯಾವ ರೀತಿ ಫಲಗಳಿದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿ ನೀಡಿದ್ದೇನೆ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಸ್ನೇಹಿತರೆ.
ಯಾರು ಪೂರ್ತಿ ಅಂದರೆ ಯಾರಿನ್ನ ಹೊಸದಾಗಿ ನನ್ನ ಚಾನಲ್ನ ವೀಕ್ಷಿಸ್ತಿದ್ದೀರಾ, ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮತ್ತು ನೀವು ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಮತ್ತು ಯಾರೆಲ್ಲ ನನ್ನ ವಿಡಿಯೋಸ್ನ ವಾಚ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.